ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು P R S P R S water ಪಾರ್ಕಿಗೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಪಿ ಆರ್ ಎಸ್ ಪಾರ್ಕಿಗೆ ನಮ್ಮ ಸ್ಟಾಫ್ ಎಲ್ಲ ಬಂದಿದ್ವಿ. ನೋಡಿ, ಇಲ್ಲಿ ತುಂಬಾ ಅದ್ಭುತವಾಗಿರುತ್ತೆ. ಚಿಕ್ಕ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಚಿಕ್ಕ ಮಕ್ಕಳು ದೊಡ್ಡವರು ತುಂಬಾ ಬರ್ತಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ತುಂಬ ಅದ್ಭುತವಾಗಿದೆ. ನೀರಿನಲ್ಲಿ ಆಡೋದಾಗಿರಲಿ, ಜಾರು ಬಂಡಿ ಆಗಿರಲಿ, ಮತ್ತು ನೀರಿನಾಗೆ ಈ ಥರ ಕೂತ್ಕೊಂಡು ಸಮುದ್ರದ ವೇವ್ಸು, ಅಲೆಗಳ ಟೈಪು ಎಲ್ಲ ಇರುತ್ತೆ. ಸ್ಟಾರ್ಟಿಂಗ್ ನಾವು ಹೋದ ತಕ್ಷಣ ಒಬ್ಬರಿಗೆ ಎಂಟ್ರಿ ಫೀಸ್ ಅಂತ ಏಳ್ನೂರು ರೂಪಾಯಿ ಕಟ್ಟಬೇಕು. ಏಳ್ನೂರು ರೂಪಾಯಿ ಕಟ್ಟಿದರೆ, ಸೆವೆನ್ ಹಂಡ್ರೆಡ್ ಕಟ್ಟಿದರೆ ನಮಗೆ ಊಟ ಒನ್ ಟೈಮ್ ಕೊಡ್ತಾರೆ. ಒಂದೂವರೆಗೆ ಒಂದೂವರೆಗೆ ಊಟ ಕೊಡ್ತಾರೆ. ಅಲ್ಲಿ ಸಮುದ್ರ ವೇವ್ಸ್, ಅಲ್ಲಿಗೆ ವೇವ್ಸ್ ಬಿಡ್ತಾರೆ. ಅಲ್ಲಿಗೆ ಹೋಗಿ ಬಂದಮೇಲೆ ನಮ್ಗೆ ಊಟ ಕೊಡ್ತಾರೆ. ಅಲ್ಲಿಗೆ ಹೋಗ್ಬೇ ನಾವು ನೀರಿನಾಗ ಹೋಗ್ಬೇಕಂದ್ರೆ ಡ್ರೆಸ್ಸು, ಇದು ನಮಗೆ ಡ್ರೆಸ್ಸು ತಗೊಂಡೋಗಿಲ್ಲ ಅಂತಂದರೆ ಜ ಇದು ಜರ್ಕಿ ಜರ್ಕಿನ್ ಟೈಪ್ ಇರಬೇಕು, ಇಲ್ಲ ಅಂತಂದರೆ ಅದೇ ವಾಟರ್ ಪ್ರೂಫ್ ಆಗಿರಬೇಕು. ಟೀ ಶರ್ಟು, ಒಂದು ಪ್ಯಾಂಟು ನಾವೇ ಸ್ವತಃ ಟೂ ಹಂಡ್ರೆಡ್ ರುಪೀಸ್ ಕಟ್ಟಬೇಕು ಅಲ್ಲಿ. ಓ ನಮಗೆ ಸ್ವತಃ ಬೇಕಂದರೆ, ಹೊಸವು ಬೇಕಂದರೆ ನಾಲ್ಕುನೂರು ರೂಪಾಯಿ, ಇಲ್ಲ ಬೇಡ ಅಂತಂದರೆ ನೂರು ರೂಪಾಯಿ ವಾಪಸ್ ಕೊಡ್ತಾರೆ ಹೋಗುವಾಗ. ಈಗ ನೋಡಿ, ಮತ್ತೆ ಅಲ್ಲಿದ್ದ ನನ್ನ ನಾವೆಲ್ಲ ಬಟ್ಟೆ ಎಲ್ಲ ಅದನ್ನು ಡ್ರೆಸ್ ಹಾಕ್ಕೊಂಡು ಮತ್ತೆ ಈ ಥರ ಹೋಗಬೇಕು. ನಾಲ್ವರು ಕೂತ್ಕೊಳೋದು, ಇನ್ನಿಬ್ಬರು ಕೂತ್ಕೊಳೋದು ಇರುತ್ತೆ. ಮೇಲಿದ್ದ ಹಿಂಗೆ ತಳ್ಳಿಬಿಡ್ತಾರೆ. ನಾವು ಮತ್ತೆ ಕೆಳಗೆ ಬರ್ತೀವಿ. ಮತ್ತು ಈ ಥರ ನೀರೊಳಗೂ ಆಡ್ಬೋದು. ಜರ್ಕೆ ಜರ್ಕೆ ಬಂಡೆ ಟೈಪು ಹೋಗಿ ಅಲ್ಲಿ ನೀರೊಳಗೆ ಬಿಡ್ ಬೀಳ್ತೀವಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ದೊಡ್ಡವರು ಎಲ್ಲರೂ ಬಂದಿದ್ದು. ನೋಡಿ ಫ್ರೆಂಡ್ಸ್, ಈ ಥರ ಆಡಬೇಕು. ಈ ಥರ ನಾಲ್ಕೂ ಇರ್ತದೆ ಬಲೂನ್ ಟೈಪು. ಆಗ ನೋಡು, ನಾಲ್ಕು ಆ ಥರ ಕೂರಬೇಕು, ಬಂದು ನೀರೊಳಗೆ ಬೀಳ್ತವೆ. ಇಬ್ಬರಾತು ಕೂರ್ಬೋದು. ಇಲ್ಲಿ ಸಿಂಗಲ್ ಒಬ್ಬೊಬ್ಬರು ಆಡಬೇಕಂದ್ರೆ ಈ ರೀತಿ. ಇವಾಗ ಬಂದ್ವಿ ನೋಡು, ಈ ಈ ರೀತಿ ಸಿಂಗಲ್ಲಾಗಿ ಆಡೋದಿದು, ಓಕೆನಾ? ಇದು ಸಿಂಗಲ್ ಆಗಿ ಆಡೋದು. ಇಲ್ಲೆಲ್ಲ ಈಜು ಹೊಡಿಬೋದು, ಎಲ್ಲದೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೀರಿಂದು ಎಲ್ಲ ಆಟ ಆಡಿ. ಅದರೊಳಗೆ ಬಲೂನ್ ಟೈಪ್ ಇರುತ್ತೆ. ನಾ ಅದರೊಳಗೆ ಇದರೊಳಗೆ ನಾಲ್ಕು ಜನ ಕೂರ್ಬೋದು. ಮತ್ತು ಆಮೇಲೆ ಡ್ಯಾನ್ಸು, ಇಲ್ಲೆಲ್ಲ ನೀರು ಬಿಡ್ತಾರೆ, ಕಾರಂಜಿ ಟೈಪು, ಅಲ್ಲಿ ಡ್ಯಾನ್ಸ್ ಮಾಡೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಡ್ಯಾನ್ಸು. ಈ ಕಡೆ ಗಂಡು ಮಕ್ಳು ಇರ್ತಾರೆ, ಆ ಕಡೆ ಲೇಡೀಸ್ ಇರ್ತಾರೆ. ಅದು ಡ್ಯಾನ್ಸಿಂದು ಚೆನ್ನಾಗಿರುತ್ತೆ. ಡ್ಯಾನ್ಸ್ ಇಷ್ಟಪಟ್ಟರೆ ಮಾಡ್ಬೋದು. ಆ ಥರ ಇರುತ್ತೆ ನಾವು ಹೋದಾಗ. ಮತ್ತು ಇಲ್ಲೆಲ್ಲ ಮತ್ತೆ ಅದಾದಮೇಲೆ ಇನ್ನೊಂದು ಟೈಪ್ ಇರುತ್ತೆ. ಬರೀ ಇಲ್ಲೇನು ಬಲೂನು ಬರೋದಿಲ್ಲ, ಈಜು ಮತ್ತು ಜಾರ ಬ ಜರ್ಕ ಬಂಡಿ ಟೈಪ್ ಇರುತ್ತೆ. ಅಲ್ಲೆಲ್ಲ ಇದು ಮಾಡ್ಬೋದು. ಮ ಬೇಕಿದ್ದರೆ ಎಷ್ಟೊತ್ತನ ಡ್ಯಾನ್ಸನ್ನು ಮಾಡ್ಬೋದು. ಒಂದುವರೆಗೆ ಮತ್ತು ನಾವು ಅಲ್ಲಿ ಸಮುದ್ರ ವೇವ್ಸ್ ಇದ್ವಲ್ಲ, ಅಲ್ಲಿ ಹೋಗಿ ಬಂದು ಆಮೇಲೆ ನಾವು ಒಂದೂವರೆಗೆ ಊಟಕ್ಕೆ ಬಿಡ್ತಾರೆ. ಇವಾಗ ಊಟ ಮಾಡಿದ್ವಿ. ಎಲ್ಲ ಚಪಾತಿ, ಮೊಸರು, ದಾಲು, ಮತ್ತು ಪಾಯಸ, ಹೆಸ್ರುಬೇಳೆ ಪಾಯಸ, ಒಂದು ಸ್ವಲ್ಪ ಎಲ್ಲದೂ ಇರುತ್ತೆ, ಅನ್ನ ಸಾಂಬಾರೆಲ್ಲ. ಎಲ್ಲ ಊಟ ಮಾಡೋಕ್ಕೆ ಒಮ್ಮೆಗೆ ಒಮ್ ಒಟ್ಟಿಗೆ ಊಟ ಮಾಡೋಕ್ಕೆ ಬಿಡ್ತಾರೆ. ಒಂದೂವರೆಗೆ ತಕ್ಷಣವೇ ಬಂದುಬಿಡಬೇಕು, ಎಲ್ರಿಗೂ ಒಟ್ಟಿಗೆ ಊಟ ಕೊಡ್ತಾರೆ. ಆಮೇಲೆ ಊಟ ಆದ ನಂತರ ನಮಗೆ ಬೇಕಾದರೆ ನೀವು ಆಟ ಆಡೋಂಗಿದ್ರೆ ಆಡ್ಬೋದು, ಇನ್ನೂ ಮುಂದುವರಿಸ್ಬೋದು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ವರೆಗೂ. ನಮಗಿಲ್ಲ ಬೇಡ, ಬೇರೆ ಕಡೆ ನಾವು ನೋಡಬೇಕು ಅಂತಂದರೆ ನಾವು ಬೇರೆ ಕಡೆಯೂ ಹೋಗಿದ್ವಿ ನೋಡೋಕ್ಕೆ. ಊಟ ಆದ ನಂತರ ನಾವು ಈ ಅದನ್ನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀವಿ. ಇಲ್ಲೆಲ್ಲ ಊಟ ಮಾಡೋದು ಎಲ್ಲದನ್ನು ಟೇಬಲ್ ಊಟ ಇರುತ್ತೆ, ಎಲ್ಲರೂ ಒಟ್ಟಿಗೆ ಊಟ ಮಾಡೋದು ಇಲ್ಲೆಲ್ಲ ಮಾಡಿದ್ವಿ. ಮಾಡಿ ಆದಮೇಲೆ ಸ್ವಲ್ಪ ನಾವು ಫ್ರೆಶ್ ಆದಮೇಲೆ ಹಾಗೆ ತೇವದ ಬಟ್ಟೆಯಲ್ಲೇ ಬಂದು ಊಟ ಮಾಡಿದ್ವಿ. ಫ್ರೆಶ್ ಆಗಿ ಮತ್ತು ಆಮೇಲೆ ನಾವು ಇನ್ನೊಂದು ಆಟ ಆಡ್ಬೋದು. ಮತ್ತು ಆಮೇಲೆ ಒಂದು ಸ್ವಲ್ಪ ಆಟ ಆಡಿದ್ವಿ. ಇಲ್ಲಿ ನೋಡಿ, ಈ ಥರ ಎಲ್ಲದನ್ನು ಗೇಮ್ಸ್ ಟೈಪ್ ಇರ್ತವೆ ಇವೆಲ್ಲ. ಹತ್ತೋದು ಹತ್ತೋದು ಇದು ಹತ್ತೋದು ತುಂಬಾ ಕಷ್ಟ ಆಗುತ್ತೆ. ಬ್ಯಾಲೆನ್ಸ್ ಇದು ಮಾಡಿ ಹತ್ತಬೇಕು. ಚಿಕ್ಕ ಮಕ್ಕಳಾದ್ರೆ ಬೇಗ ಬೇಗ ಹತ್ತಿ ಬಿಡ್ತಾರೆ, ಜೆಂಟ್ಸ್ ಆದರೆ. ಇಲ್ಲಿ ಹತ್ತಿ ಮತ್ತೆ ಇಳಿಯೋದು ಇದು ಇದು ಉಲ್ಟಾ ಇಳಿಬೇಕು ಇವಾಗ. ಒಂದು ಸ್ವಲ್ಪ ಭಯ ಭಯ ಆಗ್ತಿರುತ್ತೆ ಇದು. ಇಷ್ಟ ಇದ್ದರೆ ಆಡ್ಬೋದು, ಇಲ್ಲಾಂದರೆ ಕ್ವಿಟ್ ಮಾಡ್ಬೋದು. ಅವ್ರವ್ರ ಇಷ್ಟ ಗೇಮ್ ಆಡಿ ಗೇಮ್ಸ್ ಆಡೋದು. ಮತ್ತು ನೀರಿನಾಗಾದ್ರೂ ನೀರೊಳಗಾದ್ರೂ ಆಡ್ಬೋದು. ನನಗೆ ಈಜು ಬರೋದಿಲ್ಲ. ಮತ್ತು ಇದೆಲ್ಲ ಆದ ನಂತರ ಮತ್ತೆ ಇನ್ನೊಂದು ಸ್ವಲ್ಪ ಅದು ಜೋಕಾಲಿ ಆಡೋದಿರುತ್ತೆ, ಮತ್ತು ಹಗ್ಗದ ಮೇಲೆ ನಡೆಯೋದಿರುತ್ತೆ. ಈ ಥರ ಬಿಗ್ ಬಾಸ್ ಟೈಪ್ ಇರುತ್ತೆ.